Raebareli Lok Sabha ಕ್ಷೇತ್ರ ನೆಹರು ಗಾಂಧಿ ಕುಟುಂಬದ ರಾಜಕೀಯ ಕರ್ಮಭೂಮಿ. ಫಿರೋಜ್ ಗಾಂಧಿಯಿಂದ ಹಿಡಿದು ಇಂದಿರಾ ಗಾಂಧಿಯವರೆಗೆ, ಇಂದಿರಾ ಗಾಂಧಿ ನಂತರ ಅರುಣ್ ನೆಹರು, ಸೋನಿಯಾ ಗಾಂಧಿಯವರೆಗೆ, ಈಗ ರಾಹುಲ್ ಗಾಂಧಿ. ಕಳೆದ ಬಾರಿ ಅಮೇಥಿಯಲ್ಲಿ ಸೋತಿದ್ದ ರಾಹುಲ್ ಗಾಂಧಿ ಈ ಬಾರಿ ರಾಯ್ಬರೇಲಿಯಿಂದ ಗೆಲ್ತಾರ? ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿಯವರನ್ನ ಸೋಲಿಸುವ ಬಿಜೆಪಿಯ ಹಠ ಈಡೇರುತ್ತಾ? ಸುವರ್ಣ ನ್ಯೂಸ್ನಲ್ಲಿ ರಾಯ್ಬರೇಲಿಯ ಗ್ರೌಂಡ್ ರಿಪೋರ್ಟ್.
ಕಾಂಗ್ರೆಸ್ ಭದ್ರಕೋಟೆ ರಾಯ್ಬರೇಲಿಯಿಂದ Suvarna news ground report.
Gandhi ಕುಟುಂಬದ ಪೊಲಿಟಿಕಲ್ ಲಾಂಚ್ ಪ್ಯಾಡ್ ಅಂತ ಕರೆಸಿಕೊಳ್ಳುವಂತಹ ಕ್ಷೇತ್ರ ರಾಯ್ಬರೇಲಿ.
ರಾಹುಲ್ ಗಾಂಧಿ ಗೆಲುವಿಗೆ ಬಿಜೆಪಿ ಒಳ ಜಗಳವೇ ಪ್ಲಸ್ ಆಗುತ್ತಾ? ಅಣ್ಣನ ಗೆಲುವಿಗೆ ತಂಗಿಯ ಪ್ರತಿಜ್ಞೆ. ರಾಯ್ಬರೇಲಿಯಲ್ಲಿ ಪ್ರಿಯಾಂಕಾ ಫುಲ್ ಆಕ್ಟಿವ್. ಘಟಾನುಘಟಿ ನಾಯಕರಿಂದ ರಾಹುಲ್ ಗೆಲುವಿಗೆ ಅಬ್ಬರದ ಪ್ರಚಾರ. ರಾಯ್ಬರೇಲಿ ಲೋಕಸಭಾ ಕ್ಷೇತ್ರ ದೇಶದ ಇತಿಹಾಸ ಸೃಷ್ಟಿಸಿದ ಕ್ಷೇತ್ರ, ದೇಶದ ಇತಿಹಾಸ ಬದಲಿಸಿದ ಕ್ಷೇತ್ರ. 2024ರ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಕುತೂಹಲಕ್ಕೆ ಕಾರಣವಾಗಿರೋ ಲೋಕಸಭಾ ಕ್ಷೇತ್ರ. ಕಾರಣ, ಈ ಬಾರಿ ಈ ಕ್ಷೇತ್ರದಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಿದ್ದಾರೆ. ಸೋನಿಯಾ ಗಾಂಧಿ 5 ಬಾರಿ ಚುನಾವಣೆ ಎದುರಿಸಿ 20 ವರ್ಷಗಳ ಕಾಲ ಸಂಸದರಾಗಿದ್ದ ಕ್ಷೇತ್ರ ಇದು. ಈ ಬಾರಿ ಇಲ್ಲಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಿದ್ದಾರೆ. ಕಳೆದ ಬಾರಿ ಅಮೇಥಿಯಲ್ಲಿ ಸೋಲು ಕಂಡು ಮುಖಭಂಗಕ್ಕೀಡಾಗಿದ್ದ ರಾಹುಲ್ ಗಾಂಧಿ ಈ ಬಾರಿ ಪಕ್ಕದ ಕ್ಷೇತ್ರದಿಂದ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅಮೇಥಿಯಿಂದ ಸೋಲಬಹುದು ಅನ್ನೋ ಸೂಚನೆ ರಾಹುಲ್ ಗಾಂಧಿಗೆ ಮೊದಲೇ ಸಿಕ್ಕಿತ್ತು. ಅದಕ್ಕೆ ವಯನಾಡನ್ನ ಎರಡನೇ ಕ್ಷೇತ್ರವಾಗಿ ಆಯ್ಕೆ ಮಾಡಿಕೊಂಡಿದ್ರು. ಈ ಬಾರಿ ರಾಯ್ಬರೇಲಿಯಿಂದ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ರಾಹುಲ್ ಗಾಂಧಿಯವರದ್ದು. ಅದಕ್ಕೆ ರಾಯ್ಬರೇಲಿಯನ್ನ ಎರಡನೇ ಕ್ಷೇತ್ರವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ರಾಹುಲ್ ಗಾಂಧಿಯ ಗೆಲುವು ಈ ಬಾರಿ ಸಾಧ್ಯವಾ? ರಾಹುಲ್ ಗಾಂಧಿಯನ್ನ ಗೆಲ್ಲಿಸಿಕೊಳ್ಳಬೇಕು ಅಂತ ದೇಶದ ಹಲವು ನಾಯಕರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಕರ್ನಾಟಕದಿಂದ ಡಿಕೆ ಶಿವಕುಮಾರ್, ಕೆಎಚ್ ಮುನಿಯಪ್ಪ, ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಪರ ಪ್ರಚಾರ ಮಾಡಿದ್ದಾರೆ.
ಡಿ.ಕೆ. ಶಿವಕುಮಾರ್ ನಮ್ಮ ಜೊತೆಗಿದ್ದಾರೆ, ರಾಯ್ಬರೇಲಿಯಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. ಸರ್, ಹೇಗನ್ನಿಸ್ತಿದೆ ಸರ್ ರಾಯ್ಬರೇಲಿ ಪ್ರಚಾರ?
ಇಡೀ ಕಾಂಗ್ರೆಸ್ ಪಾರ್ಟಿ ಲಕ್ನೋವಲ್ಲಿ, ಉತ್ತರ ಪ್ರದೇಶದಲ್ಲಿ ಭಾಳ ಅಭಿವೃದ್ಧಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇಂಡಿಯಾ ಬ್ಲಾಕ್ ಸರ್ಕಾರ ರಚನೆ ಆಗ್ತದೆ. ಇಲ್ಲೂ ಕೂಡ ನಮ್ಮ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಇಲ್ಲೂ 10 ಕೆಜಿ ರೈಸ್ ಕೊಡ್ತಾ ಇದ್ದೀವಿ. ಜನರಿಗೆ ಬದಲಾವಣೆ ಬಯಸಿದ್ದಾರೆ, ಬದಲಾವಣೆ ಆಗ್ತದೆ.
ರೆಸ್ಪಾನ್ಸ್ ಹೇಗಿದೆ ಸರ್?
ಭಾಳ ಉತ್ತಮವಾಗಿ ಜನರಿಗೆ ಬದಲಾವಣೆ ಬಯಸಿದ್ದಾರೆ.
ರಾಯ್ಬರೇಲಿ ಚುನಾವಣಾ ಪ್ರಚಾರದಲ್ಲಿ All India Youth Congress president BV Srinivas ನಮ್ಮ ಜೊತೆಗಿದ್ದಾರೆ. ಕನ್ನಡಿಗರು ಅವರು ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಪರ ಕಳೆದ 8-10 ದಿನಗಳಿಂದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ, ಹೇಗೆ ನಡೀತಾ ಇದೆ ಪ್ರಚಾರ?
ಪ್ರಚಾರ ಒಂದು ಇದು ಹೈ ವೋಲ್ಟೇಜ್ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಮತದಾರರು ಎಲೆಕ್ಷನನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮತ್ತು priyanka gandhi ಸಹ ಇಲ್ಲಿಯ ಜನಗಳ ಜೊತೆ ಭಾಳ ಒಳ್ಳೆ ಒಡನಾಟಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇದೆ.
ಅಣ್ಣ ರಾಹುಲ್ ಗಾಂಧಿಯನ್ನ ಗೆಲ್ಲಿಸಬೇಕು ಅಂತ ಹಠಕ್ಕೆ ಬಿದ್ದಿರೋ ಪ್ರಿಯಾಂಕಾ ಗಾಂಧಿ ಇಡೀ ಕ್ಷೇತ್ರದ ತುಂಬ ಓಡಾಡ್ತಿದ್ದಾರೆ. ದಿನಕ್ಕೆ 4-5 ಪ್ರಚಾರ ಸಭೆಗಳನ್ನ ನಡೆಸಿ ಅಮ್ಮನ ಕ್ಷೇತ್ರ ಉಳಿಸಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿಗೆ ತಾನು ರಾಯ್ಬರೇಲಿಯಿಂದ ಗೆಲ್ಲಬಹುದು ಅನ್ನೋ ಕಾನ್ಫಿಡೆನ್ಸ್ ಬಂದಿದ್ದು ಇಲ್ಲಿನ ಬಿಜೆಪಿ ಒಳಜಗಳದ ಕಾರಣದಿಂದ. ಅಮೇಥಿಯಿಂದಲೇ ಮತ್ತೆ ಸ್ಪರ್ಧೆ ಮಾಡಿದ್ರೆ ಮತ್ತೆ ಕಣದಲ್ಲಿ ಸ್ಮೃತಿ ಇರಾನಿಯನ್ನ ಎದುರಿಸಬೇಕಾಗುತ್ತೆ. ಅಮೇಥಿಗೆ ಹೋಲಿಸಿದರೆ ರಾಯ್ಬರೇಲಿ ಸೋನಿಯಾ ಗಾಂಧಿ ಕ್ಷೇತ್ರವಾದ್ದರಿಂದ ಸ್ವಲ್ಪ ಮಟ್ಟಿಗೆ ಸುರಕ್ಷಿತ. ರಾಯ್ಬರೇಲಿಯ ಒಟ್ಟು 5 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ಎಸ್ಪಿ ಗೆದ್ದಿತ್ತು. ಆದರೆ ಒಬ್ಬ ಶಾಸಕ ಬಂಡೆದ್ದು ಬಿಜೆಪಿ ಜೊತೆ ಗುರುತಿಸಿಕೊಳ್ತಿದ್ದಾರೆ. ಸಮಾಜವಾದಿ ಪಕ್ಷದ ಬಲ ಇರೋ ಕಾರಣ ಸೋನಿಯಾ ಗಾಂಧಿ ಕ್ಷೇತ್ರ ಮತ್ತೊಂದು ಕಾರಣವಾದ್ರೆ ಬಿಜೆಪಿಯ ಒಳಜಗಳ ರಾಹುಲ್ಗೆ ದೊಡ್ಡ ಲಾಭವಾಗಬಹುದು ಅನ್ನೋ ಲೆಕ್ಕಾಚಾರ. ರಾಯ್ಬರೇಲಿಯಿಂದ ಬಿಜೆಪಿ ದಿನೇಶ್ ಪ್ರತಾಪ್ ಸಿಂಗ್ಗೆ ಟಿಕೆಟ್ ಕೊಟ್ಟಿದೆ. ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಗೊಂದಲದಲ್ಲಿದ್ದ ಬಿಜೆಪಿ ಕೊನೆ ಘಳಿಗೆಯಲ್ಲಿ ಕಳೆದ ಬಾರಿ ಸೋನಿಯಾ ಗಾಂಧಿ ವಿರುದ್ಧ ಸ್ಪರ್ಧಿಸಿ ಸೋತಿದ್ದ ದಿನೇಶ್ ಪ್ರತಾಪ್ ಸಿಂಗ್ಗೆ ಟಿಕೆಟ್ ಕೊಟ್ಟಿದೆ. ರಾಯ್ಬರೇಲಿ ಬಿಜೆಪಿಯಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ವಿರುದ್ಧ ಇರುವವರೇ ಹೆಚ್ಚು. ರಾಯ್ಬರೇಲಿಯ ಶಾಸಕಿ ಅದಿತಿ ಸಿಂಗ್ ಅವರಿಗೂ ದಿನೇಶ್ ಪ್ರತಾಪ್ಗೂ ಹಾವು ಮುಂಗುಸಿ ಜಗಳ. ಇನ್ನು ಉಂಚಾಹರ ಕ್ಷೇತ್ರದಿಂದ ಎಸ್ಪಿ ಟಿಕೆಟ್ನಿಂದ ಗೆದ್ದು ಶಾಸಕರಾಗಿರೋ ಮನೋಜ್ ಪಾಂಡೆ ಬಂಡೆದ್ದು ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದಾರೆ. ಆದರೆ ಬಿಜೆಪಿ ಅಭ್ಯರ್ಥಿ ದಿನೇಶ್ ಪ್ರತಾಪ್ ಸಿಂಗ್ಗೂ ಮನೋಜ್ ಪಾಂಡೆಗೂ ಒಬ್ಬರನ್ನ ಕಂಡರೆ ಮತ್ತೊಬ್ಬರಿಗೆ ಆಗದಂತಹ ಸ್ಥಿತಿ ಇದೆ. ಇನ್ನು ದಿನೇಶ್ ಪ್ರತಾಪ್ ಪರ ಈವರೆಗೂ ಒಂದೇ ಒಂದು ದಿನ ಇಬ್ಬರು ಶಾಸಕರು ಪ್ರಚಾರ ಮಾಡಿಲ್ಲ. ಈ ವ್ಯತ್ಯಾಸ ಗಮನಿಸಿದ ಅಮಿತ್ ಶಾ ಇತ್ತೀಚೆಗೆ ರಾಯ್ಬರೇಲಿಗೆ ಬಂದು ಸಮಾಧಾನ ತಣಿಸುವ ಪ್ರಯತ್ನ ಮಾಡಿದ್ರು. ಆದರೆ ಪರಿಸ್ಥಿತಿ ಮೊದಲು ಹೇಗಿತ್ತೋ ಹಾಗೆ ಇದೆ. ದಿನೇಶ್ ಪ್ರತಾಪ್ ಸಿಂಗ್ ಬಿಟ್ಟು ಬೇರೆ ಯಾರಾದರೂ ಬಿಜೆಪಿ ಅಭ್ಯರ್ಥಿಯಾಗಿದ್ರೆ ರಾಹುಲ್ ಗೆಲುವು ಕಷ್ಟವಾಗ್ತಿತ್ತು ಅನ್ನೋ ಅಭಿಪ್ರಾಯಗಳೂ ಇವೆ.
ಗಾಂಧಿ ಕುಟುಂಬದ ಪೊಲಿಟಿಕಲ್ ಲಾಂಚ್ ಪ್ಯಾಡ್ ಅಂತ ಕರೆಸಿಕೊಳ್ಳುವಂತಹ ಕ್ಷೇತ್ರ ರಾಯ್ಬರೇಲಿ. ರಾಯ್ಬರೇಲಿಯ ಕಾಂಗ್ರೆಸ್ನ ಕಚೇರಿಯ ಮುಂದೆ ಇದ್ದೀವಿ. ಈ ಕಚೇರಿಯಲ್ಲಿ ಲೋಕಸಭಾ ಕ್ಷೇತ್ರದ ಸಿದ್ಧತೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ, ಮೀಟಿಂಗ್ಸ್ಗಳಾಗ್ತಾ ಇದೆ. ರಾಹುಲ್ ಗಾಂಧಿಯವರನ್ನ ಚುನಾವಣೆಯಲ್ಲಿ ಗೆಲ್ಲಿಸುವ ಬಗ್ಗೆ ಚರ್ಚೆಗಳು, ಪ್ರಯತ್ನಗಳು ನಡೀತಾ ಇದೆ. ಇಲ್ಲಿ ಬಿಜೆಪಿಯಿಂದ ದಿನೇಶ್ ಪ್ರತಾಪ್ ಸಿಂಗ್ ಇದ್ದಾರೆ, ಕಾಂಗ್ರೆಸ್ ಇಂದ ರಾಹುಲ್ ಗಾಂಧಿ ಇದೇ ಮೊದಲ ಬಾರಿಗೆ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ಕಚೇರಿಯಲ್ಲಿ ಏನೆಲ್ಲ ಚುನಾವಣಾ ಸಿದ್ಧತೆಗಳಾಗ್ತಾ ಇದೆ, ಹೇಗೆ ನಡೀತಾ ಇದೆ ಚುನಾವಣಾ ತಯಾರಿ, ಬನ್ನಿ ನೋಡೋಣ. ರಾಯ್ಬರೇಲಿಯ ಕಾಂಗ್ರೆಸ್ನ ಕಚೇರಿಯಲ್ಲಿದ್ದೀವಿ. ಚುನಾವಣಾ ಸಿದ್ಧತೆಗಳನ್ನು ನೋಡ್ತಾ ಇದ್ದೀರಿ ನೀವು. ನಮ್ಮ ಜೊತೆಗೆ ಒಂದಷ್ಟು ಸ್ಥಳೀಯ ನಾಯಕರಿದ್ದಾರೆ. ಕೈಸಾ ಚಲ್ ರಹಾ ಹೈ ರಾಯ್ಬರೇಲಿ ಮೇ ಎಲೆಕ್ಷನ್?
बहुत बढ़िया बढ़िया चुनाव है। राहुल जी बहुत ज़्यादा मतों से विजयी होंगे और आसपास की सभी सीटें कांग्रेस पार्टी जीत रही।
इस बार रायबरेली की जनता कांग्रेस को क्यों वोट दे?
बात इस बार की नहीं है। ये रायबरेली और अमेठी दोनों कांग्रेस की अपनी सीटें हैं, ये उनका घर है। तो इस बार नहीं, ये तो जब से चुनाव गांधी परिवार, ये 5 पीढ़ियों से रायबरेली का नाता है। यहाँ किसी की दाल गलने वाली नहीं, चाहे जितना जो कोई जोर लगा ले, ये गांधी परिवार की सीट है और रहेगी।
आशीष कुमार जी, कैसा चल रहा है इलेक्शन? इलेक्शन का माहौल कैसा है?
मेरा मानना यह है कि राहुल गांधी एक तरफा चुनाव होगा, 5 लाख वोट से ऊपर से चुनाव जीतेंगे।
आपका सपोर्ट किस पार्टी को?
तो हमारा सपोर्ट कांग्रेस को जाएगा।
आप किस पार्टी को समर्थन कर रहे हैं?
कांग्रेस को।
कांग्रेस को। क्यों कांग्रेस?
अब 10 साल से इतना बेरोजगारी हो रही है, इसलिए देखना पड़ता है युवाओं को कि कांग्रेस को आना ज़रूरी है।
इस इलेक्शन में आप किस पार्टी को समर्थन दे?
कांग्रेस।
कांग्रेस। क्यों कांग्रेस भैया?
जो भी किया यहाँ पर कांग्रेस ही ने किया है। जो भी यहाँ पर आज नहीं पुराना इतिहास है, जो भी किया कांग्रेस ने किया।
इलेक्शन चल रही है, आपका सपोर्ट किस पार्टी के लिए?
यहाँ पर तो हमारा सपोर्ट कांग्रेस।
कांग्रेस को। क्यों कांग्रेस भैया?
यहाँ सदैव कांग्रेस ही रही, इस वजह से, ये रायबरेली की वजह से यहाँ पे कांग्रेस का सदैव सांसद था इंदिरा गांधी के ज़माने से, इसीलिए लोग करते हैं ऐसा।
ಬಿಜೆಪಿಯೊಳಗೆ ವಿರೋಧ ಇದ್ದರೂ ದಿನೇಶ್ ಪ್ರತಾಪ್ ಸಿಂಗ್ ಯಾವುದನ್ನು ಲೆಕ್ಕಿಸದೆ ಪ್ರಚಾರ ಮಾಡ್ತಿದ್ದಾರೆ. ಯೋಗಿ ಸರ್ಕಾರದಲ್ಲಿ ಮಂತ್ರಿಯೂ ಆಗಿರೋದ್ರಿಂದ ಕ್ಷೇತ್ರದಲ್ಲಿ ಪ್ರಭಾವ ಹೆಚ್ಚಾಗಿಯೇ ಇದೆ. ಜೊತೆಗೆ ಉತ್ತರ ಪ್ರದೇಶದ ಅಷ್ಟೂ ನಾಯಕರನ್ನ ತಮ್ಮ ತಮ್ಮ ಜಾತಿಯ ಮತ ತರಲೇಬೇಕು ಅನ್ನೋ ಟಾರ್ಗೆಟ್ ಕೊಡಲಾಗಿದೆ.
ಬಿಜೆಪಿಯನ್ನ ಗೆಲ್ಲಿಸಬೇಕು ಅನ್ನೋ ಟಾರ್ಗೆಟ್ ಅನ್ನ ಅಮಿತ್ ಶಾ ಅವರೇ ಕೊಟ್ಟಿರೋದ್ರಿಂದ ಉತ್ತರ ಪ್ರದೇಶದ ಎಲ್ಲ ನಾಯಕರು ಪಕ್ಷದ ಪರ ದುಡಿಯುತ್ತಿದ್ದಾರೆ.
रायबरेली में इलेक्शन का माहौल कैसा है?
जी अच्छा है, अच्छा है। बुद्धिजीवी वर्ग है और मेन चीज़ जो है, जो दिनेश प्रताप सिंह है, एक अच्छे प्रवक्ता है, कर्मठ नेता है, वो आप जो काम बोलेंगे करेंगे।
कैसा चल रहा है इलेक्शन का कैंपेन बीजेपी?
हम जो देख रहे हैं, हमारे जो नज़र में आ रहा है, ये मालूम पड़ रहा है कि भाई कोशिश तो हर तरफ से है। हर तरफ की कोशिश में हम संभावना ये व्यतीत करना चाह रहे कि आने वाले समय में बीजेपी अगर आता है तो देश के अंदर बहुत बड़ा बदलाव आएगा, देश की उन्नति होगी।
आप किस पार्टी को सपोर्ट करेंगे इस इलेक्शन में?
कर रहा हूँ।
भाजपा क्यों भाजपा भैया?
जी। इसलिए कर रहे हैं क्योंकि दिनेश सिंह हमारे लोकल नेता हैं। जैसे हमारा कोई काम रहता है तो हमारे काम हर जगह हमारे लिए खड़े रहते हैं, इस वजह से मैं उनका सपोर्ट कर रहा हूँ।
इस बार इलेक्शन में आपको सपोर्ट किस पार्टी के लिए?
देखिए, हम लोग आपातकाल के मीसाबंदी हैं। सन 75 से हम लोग जो है कांग्रेस का विरोधी कर रहे हैं, तो लिहाजा हम लोग तो बीजेपी के कट्टर स्वयंसेवक संघ से जुड़े हुए लोग हैं।
भारतीय जनता पार्टी, योगी और मोदी, कैंडिडेट कोई भी हो, वैसे तो हमारे पड़ोसी हैं, लेकिन कोई भी कैंडिडेट हो, भारतीय जनता पार्टी।
दिनेश प्रताप सिंह यहाँ से बीजेपी कैंडिडेट है, उनके बारे में आप क्या कहते हैं?
कैंडिडेट के बारे में हम लोग कोई प्रतिक्रिया नहीं करते। हम लोग आंख बंद करके वोट देते हैं। पार्टी के संगठित कार्यकर्ता हैं, वोट योगी मोदी को ही है।
ರಾಯ್ಬರೇಲಿ ಲೋಕಸಭಾ ಕ್ಷೇತ್ರವನ್ನ ಬಹುಕಾಲ ಗೆದ್ದವರು ಕಾಂಗ್ರೆಸ್ನ ನಾಯಕರೇ. ಈ ಕ್ಷೇತ್ರಕ್ಕೆ ಕಾಂಗ್ರೆಸ್ ಮಾಡಿದ್ದೇನು? ಬಿಜೆಪಿ ಕಳೆದ 10 ವರ್ಷಗಳಲ್ಲಿ, ಯೋಗಿ ಸರ್ಕಾರ ಬಂದ ಕಳೆದ 7-8 ವರ್ಷಗಳಲ್ಲಿ ಬಿಜೆಪಿ ರಾಯ್ಬರೇಲಿಗೆ ಮಾಡಿದ್ದೇನು?
ಗಾಂಧಿ ನೆಹರು ಕುಟುಂಬದ ರಾಜಕೀಯ ಕರ್ಮಭೂಮಿಯಾಗಿದ್ದರೂ ರಾಯ್ ಬರೇಲಿಯ ಹಣೆ ಬರಹ ಮಾತ್ರ ಬದಲಾಗ್ತಿಲ್ಲ. ರಾಯ್ಬರೇಲಿ ಕರ್ನಾಟಕದ ಯಾವುದೇ ಜಿಲ್ಲೆಗೆ ಹೋಲಿಸಿದರೂ 30-40 ವರ್ಷ ಹಿಂದಿದೆ. ಅಮೇಥಿಯಲ್ಲಿ ಏನೂ ಬದಲಾಗಿಲ್ಲ, ಇದು ಬದಲಾಗೋದು ಇಲ್ಲ ಅಂತ ಇಲ್ಲಿನ ಜನರೇ ಒಪ್ಪಿಕೊಳ್ತಾರೆ. ನೆಹರು ಗಾಂಧಿ ಕುಟುಂಬದ ಮೇಲಿನ ಪ್ರೀತಿ ಮತ್ತು ಜಾತಿಯ ಆಧಾರದ ಮೇಲೆಯೇ ಇಲ್ಲಿನ ಜನ ಮತ ಹಾಕ್ತಾರೆ. ಅಭಿವೃದ್ಧಿಗಾಗಿ ಮತ ಹಾಕಬೇಕು ಅನ್ನೋದು ಇಲ್ಲಿನವರಿಗೆ ಹೊಸ ವಿಷಯ. ಕಾಂಗ್ರೆಸ್ ಆಳ್ವಿಕೆಯ ಕಾಲದಲ್ಲಿ ಆದ engineering college, railway coach factory, ರಸ್ತೆ ಬ್ರಿಡ್ಜ್, ಏಮ್ಸ್ ಮಂಜೂರು ಬಿಟ್ಟರೆ ಅಂಥ ಅಭಿವೃದ್ಧಿ ಕೆಲಸಗಳೇನೂ ಆಗಿಲ್ಲ. ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ 2018ರಲ್ಲಿ ಏಮ್ಸ್ನ ಒಪಿಡಿ ವಿಭಾಗ ಆರಂಭವಾಯಿತು. ಈಗ ಒಪಿಡಿ ಏಮ್ಸ್ ಆಸ್ಪತ್ರೆಗೆ 2021ರಿಂದ ಪೂರ್ಣ ಪ್ರಮಾಣದಲ್ಲಿ ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ.
2013ರಲ್ಲಿ ಕೇಂದ್ರದಲ್ಲಿ UPA ಸರ್ಕಾರ ಇದ್ದಾಗ ರಾಯ್ಬರೇಲಿಗೆ All India Institute of Medical Science ಆಸ್ಪತ್ರೆಯನ್ನ ಮಂಜೂರು ಮಾಡಲಾಗಿತ್ತು. ಈಗ 2024 ರಾಯ್ಬರೇಲಿಯಲ್ಲಿ All India Institute of Medical Science AIIMS ಆಸ್ಪತ್ರೆ ತಲೆ ಎತ್ತು ನಿಂತಿದೆ. 2013ರಲ್ಲಿ ಮಂಜೂರಾಗಿತ್ತು UPA ಅವಧಿಯಲ್ಲಿ. 2018ರ ವೇಳೆಗೆ OPD ವಿಭಾಗವನ್ನು ತೆರೆಯಲಾಗಿತ್ತು. 2021ರಿಂದಲೇ ಸಂಪೂರ್ಣವಾಗಿ ಏಮ್ಸ್ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇದೆ.
ಯೋಗಿ ಮತ್ತು ಮೋದಿ ಸರ್ಕಾರ ಬಂದ ಮೇಲೆ ರಾಯ್ಬರೇಲಿಯನ್ನ ಸಂಪರ್ಕಿಸುವ ರಸ್ತೆಗಳು ಅಭಿವೃದ್ಧಿ ಕಂಡಿವೆ ಹಾಗೂ ರಾಯ್ಬರೇಲಿಗೆ ರೈಲ್ವೆ ಸಂಪರ್ಕ ಹೆಚ್ಚಿಸಲಾಗಿದೆ. ಜೊತೆಗೆ ರೈಲುಗಳ ಸಂಖ್ಯೆಯನ್ನು ಹೆಚ್ಚಿಸಲಾಗಿದೆ. ಅದನ್ನ ಬಿಟ್ಟರೆ ರಾಯ್ಬರೇಲಿ ಹೇಗಿತ್ತೋ ಹಾಗೇ ಇದೆ. ರಾಯ್ಬರೇಲಿಯನ್ನ ಅಭಿವೃದ್ಧಿಪಡಿಸೋ ಇಚ್ಛೆ ಬಿಜೆಪಿಗೂ ಇದ್ದಂತಿಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ ಅಂದ್ರೆ, ನಮ್ಮ ಪ್ರತಿನಿಧಿ 5 ವರ್ಷದ ಹಿಂದೆ ರಾಯ್ಬರೇಲಿ ಚುನಾವಣಾ ಪ್ರಚಾರದ ವರದಿಗಾರಿಕೆಗೆ ಬಂದಾಗ ನಗರದ ಬಸ್ ಸ್ಟ್ಯಾಂಡ್ ಯಾವ ಸ್ಥಿತಿಯಲ್ಲಿತ್ತೋ ಈಗಲೂ ಹಾಗೇ ಇದೆ. ಅದೇ ಕೊಳಕು, ಅದೇ ಗುಂಡಿಗಳು, ಅದೇ ಶಿಥಿಲಾವಸ್ಥೆಯ ಬಸ್ ಸ್ಟ್ಯಾಂಡು. ಇದೊಂದು ಉದಾಹರಣೆ ಸಾಕು ರಾಯ್ಬರೇಲಿ ಅಭಿವೃದ್ಧಿ ವಿಷಯದಲ್ಲಿ ಎಷ್ಟು ಹಿಂದೆ ಉಳಿದಿದೆ ಅನ್ನೋದಕ್ಕೆ.
ನೆಹರು ಗಾಂಧಿ ಕುಟುಂಬದ ರಾಜಕೀಯ ಕರ್ಮಭೂಮಿಯಾಗಿದ್ದು ರಾಯ್ಬರೇಲಿ ಹೇಗೆ? ರಾಯ್ಬರೇಲಿಯ ರಾಜಕೀಯ ಇತಿಹಾಸ ಏನು? 1950ರಿಂದ 2024ರವರೆಗೆ ರಾಯ್ಬರೇಲಿಯಲ್ಲಿ ಏನೆಲ್ಲ ರಾಜಕೀಯ ಘಟನೆಗಳು ನಡೆದಿವೆ? ನೆಹರು ಗಾಂಧಿ ಕುಟುಂಬದ ರಾಜಕೀಯ ವೇದಿಕೆ ಅಂದ್ರೆ ಅದು ಉತ್ತರ ಪ್ರದೇಶ. ಉತ್ತರ ಪ್ರದೇಶದಿಂದಲೇ ಜವಾಹರಲಾಲ್ ನೆಹರು ಸ್ಪರ್ಧೆ ಮಾಡಿದ್ರು. ನೆಹರು ಕುಟುಂಬದ ಬಹುತೇಕರು ಉತ್ತರ ಪ್ರದೇಶದ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡ್ರು. ಲಕ್ನೌನಿಂದ ರಾಯ್ಬರೇಲಿ 80 ಕಿಲೋಮೀಟರ್ ದೂರದಲ್ಲಿದೆ. ಮೊದಲಿಗೆ ರಾಯ್ಬರೇಲಿ ಕ್ಷೇತ್ರದಿಂದ ಫಿರೋಜ್ ಗಾಂಧಿ ಸ್ಪರ್ಧೆ ಮಾಡ್ತಾರೆ. ನೆಹರು ಕುಟುಂಬಕ್ಕೆ ಗಾಂಧಿ ಅನ್ನುವ ಸರ್ನೇಮ್ ಬರೋದಕ್ಕೆ ಕಾರಣರಾದಂತಹ ವ್ಯಕ್ತಿ ಫಿರೋಜ್ ಗಾಂಧಿ, ಇಂದಿರಾ ಗಾಂಧಿಯವರ ಪತಿ. 1952 ಮತ್ತು 57ರ ಚುನಾವಣೆಯಲ್ಲಿ ಫಿರೋಜ್ ಗಾಂಧಿ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದಿರ್ತಾರೆ. 1967ರಿಂದ 1980ರವರೆಗೆ ಇಂದಿರಾ ಗಾಂಧಿ ಇದೇ ರಾಯ್ಬರೇಲಿ ಕ್ಷೇತ್ರದ ಸಂಸದೆಯಾಗಿದ್ರು. ಇಲ್ಲಿಂದಲೇ ಗೆದ್ದು ದೇಶದ ಪ್ರಧಾನಿಯೂ ಕೂಡ ಆಗಿದ್ರು. 1971ರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಇಲ್ಲಿಂದ ಸ್ಪರ್ಧೆ ಮಾಡಿ ಗೆಲ್ತಾರೆ. ಈ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಕೋರ್ಟ್ಗೆ ಹೋಗಲಾಗುತ್ತೆ. ಕೋರ್ಟ್ 1975ರಲ್ಲಿ ಇಂದಿರಾ ಗಾಂಧಿಯವರ ಸಂಸದ ಸ್ಥಾನದಿಂದ ಅನರ್ಹ ಮಾಡಲಾಗುತ್ತೆ. ಆ ನಂತರ ಜಾರಿಗೆ ಬಂದದ್ದೇ ತುರ್ತು ಪರಿಸ್ಥಿತಿ. 1999ರಲ್ಲಿ ಅಮೇಥಿಯಿಂದ ಗೆದ್ದು ಸಂಸದೆಯಾಗಿದ್ದ ಸೋನಿಯಾ ಗಾಂಧಿ 2004ಕ್ಕೆ ರಾಯ್ಬರೇಲಿಗೆ ಬರ್ತಾರೆ. 2004ರಿಂದ 2024ರವರೆಗೆ ಸತತ 5 ಚುನಾವಣೆಗಳಲ್ಲಿ ಸೋನಿಯಾ ಗಾಂಧಿ ಇಲ್ಲಿಂದ ಗೆದ್ದು ಸಂಸದೆಯಾಗ್ತಾರೆ. ಈಗ ಸೋನಿಯಾ ಗಾಂಧಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಪಡೆದು ರಾಜ್ಯಸಭಾ ಸಂಸದೆಯಾಗಿದ್ದಾರೆ. ಈ ಕ್ಷೇತ್ರವನ್ನ ರಾಹುಲ್ ಗಾಂಧಿ ಈ ಬಾರಿ ಪ್ರತಿನಿಧಿಸ್ತಾ ಇದ್ದಾರೆ. ಬಿಜೆಪಿಯಿಂದ ದಿನೇಶ್ ಪ್ರತಾಪ್ ಸಿಂಗ್ ಇದ್ದಾರೆ, ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ ಇದ್ದಾರೆ. ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಕಳೆದ ಬಾರಿ ಸೋಲನ್ನ ಕಂಡಿದ್ರು. ಆ ನಂತರ ವಯನಾಡಿನಿಂದ 2019ರಲ್ಲಿ ಸ್ಪರ್ಧೆ ಮಾಡಿ ಸಂಸದರಾಗಿ ಸಂಸತ್ತನ್ನ ಪ್ರವೇಶ ಮಾಡಿದ್ರು. ಈ ಬಾರಿ ರಾಹುಲ್ ಗಾಂಧಿ ಅಮೇಥಿಯಿಂದ ಸ್ಪರ್ಧೆ ಮಾಡ್ತಾ ಇಲ್ಲ, ರಾಹುಲ್ ಗಾಂಧಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಯ್ಬರೇಲಿ ಜೊತೆಗೆ ವಯನಾಡು ಎರಡೂ ಕ್ಷೇತ್ರಗಳಿಂದ ಸ್ಪರ್ಧೆಯನ್ನ ಬಯಸ್ತಾ ಇದ್ದಾರೆ. ಹಾಗಿದ್ರೆ ಈ ಬಾರಿ ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲಿ ಗೆಲುವು ಸಾಧಿಸ್ತಾರಾ? ದಿನೇಶ್ ಪ್ರತಾಪ್ ಸಿಂಗ್ ರಾಹುಲ್ ಗಾಂಧಿಗೆ ಸ್ಪರ್ಧೆಯನ್ನ ಯಾವ ರೀತಿ ಒಡ್ತಾರೆ? ರಾಹುಲ್ ಗಾಂಧಿಯ ರಾಜಕೀಯ ಭವಿಷ್ಯ ರಾಯ್ಬರೇಲಿಯಲ್ಲಿ ಹೇಗೆ ನಿರ್ಧಾರ ಆಗುತ್ತೆ? ಮೇ 20ಕ್ಕೆ ಮತದಾನ ಇದೆ, ಜೂನ್ 4ಕ್ಕೆ ಈ ಕ್ಷೇತ್ರದ ಫಲಿತಾಂಶ ನಿರ್ಧಾರ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಕುಮಾರ್ ಜೊತೆ ಶಶಿಶೇಖರ್, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ರಾಯ್ಬರೇಲಿಯಿಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.